Hi friends, welcome back to my channel. ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಊಟಕ್ಕೆ ಅಂದ್ಬಿಟ್ಟು ಸ್ವಲ್ಪ ಎಗ್ ರೈಸ್ ಮಾಡ್ಕೊಳ್ಳೋಣ ಅಂತ. ಬೆಳಗ್ಗೆನೇ ನಾನು ಇವತ್ತು ಅನ್ನ ಸಾಂಬಾರು ಮಾಡಿರೋದ್ರಿಂದ ರೈಸ್ ಇದೆ, ಅದಕ್ಕೇ ಸ್ವಲ್ಪ ಎಗ್ ರೈಸ್ ಮಾಡ್ಕೊಂಬಿಡೋಣ ಅಂತ. ಇವಾಗ ಅನ್ನ ಸಾಂಬಾರು ತಿನ್ನೋಕ್ಕೆ ಇಷ್ಟ ಆಗ್ತಿಲ್ಲ, ಹಾಗಾಗಿ ಇವಾಗ ನಾನು ಸಿಂಪಲಾಗಿ ಎಗ್ ರೈಸ್ನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ತಿದ್ದೀನಿ. ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ.
ಇಲ್ಲಿ ನಾನು ಎಗ್ ರೈಸ್ಗೆ ಅಂದ್ಬಿಟ್ಟು ಫಸ್ಟು ನಾನು ಒಂದು 3 ಮೊಟ್ಟೆನ ಒಡ್ಕೊತಿದ್ದೀನಿ. ಇಲ್ಲಿ ನನಗೆ ನನ್ನ ಮಗನಿಗೆ ಇಬ್ರಿಗೆ ಮಾಡ್ಕೊತಿರೋದ್ರಿಂದ 3 ಮೊಟ್ಟೆ ಹೊಡ್ಕೊತಿದ್ದೀನಿ. ನೀವೇನಾದ್ರು ಜಾಸ್ತಿ ಜನಕ್ಕೆ ಮಾಡ್ತಿದ್ದೀರಾ ಅಂದರೆ ಒಂದು 4ರಿಂದ 5 ಮೊಟ್ಟೆ ಹೊಡ್ಕೊಳ್ಳಿ. ಇಲ್ಲಿ 3 ಮೊಟ್ಟೆ ಸಾಕು ಅಂದ್ಬಿಟ್ಟು 3 ಮೊಟ್ಟೆನ ಹೊಡ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪೆಪ್ಪರ್ ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡ್ಕೊತೀನಿ. ಆ ಉಪ್ಪು ಮತ್ತು ಮೆಣಸು ಎಲ್ಲ ಎಗ್ಗಿಗೆ ಚೆನ್ನಾಗಿ ಇಟ್ಕೋಬೇಕು, ಹಾಗಾಗಿ ಚೆನ್ನಾಗಿ ಬೀಟ್ ಮಾಡ್ಕೊತಿದ್ದೀನಿ. ಈ ರೀತಿ ಬೀಟ್ ಮಾಡ್ಕೊಂಡಿದ್ದಾದಮೇಲೆ ಇವಾಗ ಒಂದು ಪ್ಯಾನ್ಗೆ ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡು ಬೀಟ್ ಮಾಡ್ಕೊಂಡಿರ್ತೀವಲ್ಲ ಎಗ್ಗು, ಅದನ್ನು ಹಾಕೋಬೇಕು. ಸಡನ್ನಾಗೆ ಕೈ ಆಡ್ಸೋಕೆ ಹೋಗ್ಬೇಡಿ, ಅದು ದಪ್ಪ ದಪ್ಪ ಸಿಗಬೇಕು. ಇವಾಗ ಒಂದು ನಿಮಿಷ ಬಿಟ್ಬಿಟ್ಟು ನೋಡಿ, ಇವಾಗ ನಾನು ಮಿಕ್ಸ್ ಮಾಡ್ತಿದ್ದೀನಿ. ಜಾಸ್ತಿ ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಸಣ್ಣ ಸಣ್ಣ ಆಯಿತು ಅಂದರೆ ಅಷ್ಟು ಟೇಸ್ಟ್ ಕೊಡಲ್ಲ ಈ ಎಗ್ ರೈಸು. ಈ ರೀತಿ ಚೆನ್ನಾಗಿ ಇವಾಗ ಒಂದೊಂದು ಸಲ ಸುಮ್ಮನೆ ಹಾಗೇ ಕೈ ಆಡಿಸ್ತಿರ್ಬೇಕು, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಹಾಗಾಗಿ ಸುಮ್ಮನೆ ಲೈಟಾಗಿ ಹಿಂಗೆ ಕೈ ಆಡಿಸ್ತಿರ್ಬೇಕು. ಇವಾಗ ನೋಡಿ, ಈ ರೀತಿ ಎಗ್ಗು ಚೆನ್ನಾಗಿ ಕುಕ್ ಆಗಿದೆ. ಈ ರೀತಿ ಕುಕ್ ಹಾಕಿದ್ದಾದಮೇಲೆ ಇವಾಗ ಮೊಟ್ಟೆನ ಸಪ್ರೇಟಾಗಿ ಎತ್ತಿಟ್ಕೋಬೇಕು. ಎತ್ತಿಟ್ಕೊಂಡಿದ್ದಾದಮೇಲೆ ಅದೇ ಬಾಣಲಿಗೆ ತಿರ್ಗಾ ನಾನು ಒಂದೆರಡು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋವಂಥ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ ಟೇಸ್ಟು. ಮಧ್ಯದಲ್ಲಿ ಒಂದೊಂದು ಸಿಗ್ತಿದ್ರೆ ತಿನ್ನಬೇಕಾದ್ರೆ ಚೆನ್ನಾಗಿರುತ್ತೆ. ಇವಾಗ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ರಫಾಗಿ ಕಟ್ ಮಾಡ್ಕೊಂಡು, ಅಂದರೆ ಸ್ವಲ್ಪ ರಫಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಸಣ್ಣಗೇನು ಕಟ್ ಮಾಡ್ಕೊಂಡಿಲ್ಲ. ಫ್ರೈಡ್ ರೈಸ್ಗೆಲ್ಲ ಯೂಸ್ ಮಾಡ್ತಾರಲ್ಲ ಆ ರೀತಿ ರಫಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಕ್ಯಾರೆಟು, ಎಲೆಕೋಸು ಮತ್ತು ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಇದನ್ನು ನೀವು ಹೈ ಫ್ಲೇಮಲ್ಲೇ, ಅಂದರೆ ಜೋರು ಉರಿಲೇ ಮಾಡ್ಕೋಬೇಕು ಫ್ರೈಡ್ ರೈಸ್ ಎಲ್ಲ. ನೀವೇನಾದರೂ ಸಣ್ಣ ಉರಿಲಿ ಹಾಕ್ಕೊಂಡು ಏನಾದರೂ ಬಾಡಿಸ್ಕೊತೀನಿ ಅಂದರೆ ಅಷ್ಟು ಟೇಸ್ಟ್ ಕೊಡಲ್ಲ ಫ್ರೈಡ್ ರೈಸು. ಇವಾಗ ಅದನ್ನು ಒಂದು ನಿಮಿಷ ಬಾಡಿಸ್ಕೊಂಡಿದ್ದಾದ್ಮೇಲೆ ಕ್ಯಾಪ್ಸಿಕಮ್ನ ಹಾಕ್ಕೊತಿದ್ದೀನಿ. ಕ್ಯಾಪ್ಸಿಕಮ್ನ ಒಟ್ಟಿಗೆ ಹಾಕ್ಕೊಂತು ಅಂದರೆ ಬೇಗ ಬೆಂದ್ಬಿಡುತ್ತೆ, ಕ್ರಂಚಿ ಕ್ರಂಚಿಯಾಗಿರಲ್ಲ. ಹಾಗಾಗಿ ಕ್ಯಾರೆಟು ಕ್ಯಾಬೇಜ್ 2 ನಿಮಿಷ ಹಾಕ್ಕೊಂಡಿದ್ದೆ. 2 ನಿಮಿಷ ಆದಮೇಲೆ ನಾನು ಇವಾಗ ಕ್ಯಾಪ್ಸಿಕಮ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಿದ್ದೀನಿ. ಆ ಕ್ಯಾರೆಟ್ಗೆ ಮತ್ತು ಈರುಳ್ಳಿಗೆಲ್ಲ ಹಿಡಿಬೇಕಲ್ಲ, ಹಾಗಾಗಿ ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ಮೊದಲೇ ನಾನು ಅನ್ನನ ಮಾಡಿಟ್ಕೊಂಡಿದ್ದೆ, ಬೆಳಗ್ಗೆ ಮಾಡಿದ್ದೆ ರೈಸ್ ಇತ್ತಲ್ಲ, ಅದಕ್ಕೇ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇದು ಇಮ್ಮಿಡಿಯೇಟಾಗಿ ಯಾರಾದ್ರೂ ಬ್ಯಾಚುಲರ್ಸ್ ಇತ್ತು ಅಂದರೆ ತಕ್ಷಣ ವಿತಿನ್ 5 ಮಿನಿಟ್ಸಲ್ಲೇ ಮಾಡ್ಕೋಬೋದು. ತರಕಾರಿ ಏನು ಬೇಡ ಅಂದರೆ ನೀವು ಹಾಗೆ ಕೂಡ ಮಾಡ್ಕೊಬೋದು. ಇವಾಗ ಒಂದು ಅರ್ಧ ಸ್ಪೂನಷ್ಟು ನಾನು ಸೋಯಾ ಸಾಸ್ನ ಹಾಕ್ತಿದ್ದೀನಿ ಮತ್ತು ಒಂದು ಅರ್ಧ ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕರಿಮೆಣಸಿನ ಪುಡಿ, ಒಂದು ಅರ್ಧ ಟೀ ಸ್ಪೂನಷ್ಟು ವೈಟ್ ಪೆಪ್ಪರ್ ಪೌಡರ್, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಜೋರು ಉರಿಲೇ ಮಾಡಬೇಕು. ನೀವು ಫ್ರೈಡ್ ರೈಸ್ ಯಾವುದೇ ಮಾಡಲಿ, ಎಗ್ ಫ್ರೈಡ್ ರೈಸೇ ಮಾಡಲಿ, ಇಲ್ಲಾಂದರೆ ವೆಜ್ ಫ್ರೈಡ್ ರೈಸೇ ಮಾಡಲಿ, ಅದು ಜೋರು ಉರಿಲೇ ಮಾಡಬೇಕು. ಆವಾಗಲೇ ಟೇಸ್ಟ್, ಫ್ರೈಡ್ ರೈಸ್ ಟೇಸ್ಟ್ ಕೊಡೋದು. ರೆಸ್ಟೋರೆಂಟಲ್ಲೆಲ್ಲ ನೋಡಿದ್ದೀರಾ ಅಂದ್ಕೊತೀನಿ, ಅಲ್ಲೆಲ್ಲ ಜೋರು ಉರಿಲೇ ಮಾಡೋದು. ಇವಾಗ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಮೊದಲೇ ಮೊಟ್ಟೆನ ಫ್ರೈ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕೊಂಬಿಟ್ಟು ಒಂದು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಆ ಮೊಟ್ಟೆಗೆ ಆ ರೈಸ್ ಎಲ್ಲ ಇಟ್ಕೋಬೇಕು. ಆ ರೀತಿ ಚೆನ್ನಾಗಿ ಹುರ್ಕೊಂಡಿದ್ದಾದಮೇಲೆ ಲಾಸ್ಟ್ಗೆ ಕೊತ್ತಂಬರಿ ಸೊಪ್ಪು, ನೀವು ಬೇಕಾದರೆ ಸ್ಪ್ರಿಂಗ್ ಆನಿಯನ್ ಈರುಳ್ಳಿ ಹೂವು ಬರುತ್ತಲ್ಲ ಅದನ್ನು ಸಹ ಮಾಡ್ಕೋಬೋದು. ಇವಾಗ ನಾನು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಟೇಸ್ಟ್ ನೋಡ್ತಾಯಿದ್ದೀನಿ ಉಪ್ಪು ಕರೆಕ್ಟಾಗಿದೆಯಾ ಅಂತ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಉಪ್ಪು ಹಾಕಿದ್ದೀನಿ ಅಲ್ಲ, ಹಾಗಾಗಿ ಒಂದು ನಿಮಿಷ ಹುರ್ಕೊತಿದ್ದೀನಿ ಅಷ್ಟೇ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಎಗ್ ಫ್ರೈಡ್ ರೈಸ್ ರೆಡಿ ಆಗುತ್ತೆ. ಇದಂತೂ ಸಖತ್ತಾಗಿರುತ್ತೆ, ಸೇಮ್ ರೆಸ್ಟೋರೆಂಟ್ ಸ್ಟೈಲೇ ಬರುತ್ತೆ ನಿಮಗೆ. ಒಂದು ಸಲ ಟ್ರೈ ಮಾಡಿ. ಬ್ಯಾಚುಲರ್ಸ್ಗಂತೂ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಹಾಗೆ ಮಕ್ಳಿಗೂ ಸಹ ಲಂಚ್ ಬಾಕ್ಸ್ಗೂ ಸಹ ಹಾಕಿ ಕಳಿಸ್ಬೋದು. ಚೆನ್ನಾಗಿರುತ್ತೆ ಟೇಸ್ಟು, ಒಂದು ಸಲ ಟ್ರೈ ಮಾಡಿ. ನಾನು ತಿರ್ಗಾ ಮತ್ತೆ ವೀಡಿಯೋನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ. ಸಂಜೆ ಆ್ಯಸ್ ಯೂಶ್ವಲ್ ನನ್ನ ಮಗನಿಗೆ ಹಾಲನ್ನ ಕಾಯಿಸ್ಕೊಡ್ತಿದ್ದೀನಿ. ಇವತ್ತು ಯಾಕೋ ನನಗೆ ಕಾಫಿ ಕುಡಿಬೇಕು ಅನಿಸ್ತು, ಹಾಗಾಗಿ ನನಗೂ ಸಹ ಕಾಫಿನ ಮಾಡ್ಕೊತಿದ್ದೀನಿ. ಈ ಕಡೆ ನನಗೆ ಅಂದ್ಬಿಟ್ಟು ಸ್ವಲ್ಪ ಕಾಫಿನೂ ಸಹ ಮಾಡಿಕೊಂಡೆ. ಜಾಸ್ತಿ ಏನು ಮಾಡ್ಕೊಂಡಿರಲಿಲ್ಲ, ಒಂದು ಅರ್ಧ ಗ್ಲಾಸಷ್ಟು ಮಾಡ್ಕೊಂಡಿದ್ದೆ. ನನ್ನ ಮಗನಿಗೆ ಹಾರ್ಲಿಕ್ಸ್ನ ಕಾಯಿಸಿ ಕೊಟ್ಟಿದ್ದೆ. ಹಾಲಿಗೆ ಸ್ವಲ್ಪ ಹಾರ್ಲಿಕ್ಸ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಇಟ್ಟಿದ್ದೆ. ಇವಾಗ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ನಮ್ಮಮ್ಮ ಮನೆಗೆ ಹೋಗಿದ್ವಿ. ಸ್ಯಾಟರ್ಡೆ ಆಗಿರೋದ್ರಿಂದ ನಾಳೆ ಸಂಡೇ ಅಲ್ವಾ, ಹಾಗಾಗಿ ರಜೆ ಇರುತ್ತೆ ನನ್ನ ಮಗನಿಗೆ ಅಂದ್ಬಿಟ್ಟು ಹೋಗಿದ್ವಿ. ಹೋಗಿರ್ಬೇಕಂದ್ರೆ ನಮ್ಮಮ್ಮ ಈರುಳ್ಳಿ ಬಿಡಿಸ್ತಿದ್ರು ಅಂದ್ಬಿಟ್ಟು ಕೊಡವ ನಾನು ಬಿಡಿಸ್ಕೊಡ್ತೀನಿ ಅಂದ್ಬಿಟ್ಟು ಬಿಡಿಸಿ ಕಟ್ ಮಾಡೋಕ್ಕೆ ಹೆಲ್ಪ್ ಮಾಡ್ತಿದ್ದಾನೆ. ನಮ್ಮಮ್ಮನ ಅವನು ಅವ್ವ ಅಂತ ಕರೀತಾನೆ, ಅಜ್ಜಿ ಅಂತ ಏನು ಕರೆಯಲ್ಲ, ಅವ್ವ ಅಂತ ಕರೀತಾನೆ. ಇಲ್ಲಿ ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಬಿರಿಯಾನಿನ ಮಾಡ್ತಿದ್ದಾರೆ. ಇದ್ರ ರೆಸಿಪಿ ನಾನೇನು ಶೂಟ್ ಮಾಡಿಲ್ಲ, ಇನ್ನೊಂದ್ಸಲ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋದಾಗ ರೆಸಿಪಿನ ಶೇರ್ ಮಾಡ್ತೀನಿ. ಈ ಸೈಡು ಚಿಕನ್ ಫ್ರೈಗೆ ಅಂದ್ಬಿಟ್ಟು ಸ್ವಲ್ಪ ಚಿಕನ್ನು ಸಹ ಎತ್ತಿಟ್ಟಿದ್ದಾರೆ. ಇವಾಗ ಬಿರಿಯಾನಿ ಆಲ್ಮೋಸ್ಟ್ ಇನ್ನೇನು ರೆಡಿ ಆಯಿತು. ಇವಾಗ ನೀರು ಹಾಕ್ಬಿಟ್ಟು ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿದ್ರೆ ಸರಿ ಹೋಗುತ್ತೆ. ನಮ್ಮಮ್ಮ ಬಿರಿಯಾನಿನ ಚೆನ್ನಾಗಿ ಮಾಡ್ತಾರೆ, ಸೂಪರಾಗಿರುತ್ತೆ ಟೇಸ್ಟು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕುದೀತಿದೆ, ಕಲರ್ ನೋಡಿ ಚೆನ್ನಾಗಿರುತ್ತೆ ಟೇಸ್ಟು. ನೆಕ್ಸ್ಟ್ ಟೈಮ್ ಪಕ್ಕ ಇದು ರೆಸಿಪಿನ ಶೇರ್ ಮಾಡ್ತೀನಿ. ಈ ಸೈಡು ಚಿಕನ್ ಫ್ರೈಗೂ ಸಹ ಎಲ್ಲ ರೆಡಿ ಮಾಡಿದ್ದಾರೆ. ಇವತ್ತಿನ ನೈಟ್ ಡಿನ್ನರ್ ಬಂದ್ಬಿಟ್ಟು ಅಮ್ಮ ಮಾಡಿದಂಥ ಬಿರಿಯಾನಿ ಮತ್ತು ಚಿಕನ್ ಫ್ರೈ ಸಖತ್ತಾಗಿತ್ತು ಟೇಸ್ಟು ಎರಡರದ್ದು ಮಾತ್ರ. ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ತಮ್ಮ ಬಂದ. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನನ್ನ ತಮ್ಮ ನಾನು ಮಲ್ಕೊತೀನಿ ಅಂದಿದ್ದಕ್ಕೆ ನನ್ನ ಮಗ ಅವ್ನ ತೊಡೆ ಮೇಲೆ ಮಲಗಿಸ್ಕೊಂಡು ತೊಡ್ತಿದ್ದಾನೆ, ಮಲ್ಕೊಂಬಮ್ಮ ನೀನು ಅಂತ ಹೇಳ್ಬಿಟ್ಟು ತೊಡ್ತಿದ್ದಾನೆ. ನಮ್ಮಮ್ಮ ಅದಕ್ಕೆ ಬೈತಾಯಿದ್ರು, ನೀನೇನು ಚಿಕ್ಕ ಹುಡ್ಗನಾ ಅಂತ.
ಮತ್ತು ನಾನು ವೀಡಿಯೋನ ನೆಕ್ಸ್ಟ್ ಡೇ ಈವ್ನಿಂಗ್ ಅಂದರೆ ಶನಿವಾರ ವ್ಲಾಗ್ನ ಶುರು ಮಾಡಿದ್ದೆ. ತಿರ್ಗಾ ಕಂಟಿನ್ಯೂ ಮಾಡೋಕ್ಕೆ ಹೋಗಲಿಲ್ಲ, ಅಮ್ಮನ ಮನೆಗೆ ಹೋಗಬೇಕು ಅನಿಸ್ತು, ಹಾಗಾಗಿ ಅಮ್ಮನ ಮನೆಗೆ ಹೋಗಿದ್ದೆ. ಅಮ್ಮನ ಮನೆಯಿಂದ ಇವತ್ತು ಮಧ್ಯಾಹ್ನ ಬಂದೆ. ಬಂದಾಗ 1 ಗಂಟೆ 1:30 ಆಗಿತ್ತು ಟೈಮು. ನನಗೆ ಅಲ್ಲೇನು ಜಾಸ್ತಿ ವೀಡಿಯೋ ಕ್ಲಿಪ್ಪಿಂಗ್ಸ್ ತಗೊಳ್ಳೋಕ್ಕೆ ಆಗಲಿಲ್ಲ. ಹಾಗೆ ಅಮ್ಮನ ಜೊತೆ ಮಾತಾಡೋದು, ಅಜ್ಜಿ ಬಂದಿದ್ದರು ಊರಿಂದ, ಹಾಗಾಗಿ ಅಜ್ಜಿ ಜೊತೆ ಮಾತಾಡಿಕೊಂಡು ಅಮ್ಮನ ಜೊತೆ ಮಾತಾಡ್ಕೊಂಡು ಹಂಗೆ ಟೈಮ್ ಪಾಸ್ ಆಗೋಯ್ತು. ಏನು ವೀಡಿಯೋ ಕ್ಲಿಪ್ಪಿಂಗ್ಸೇ ತೊಗೊಂಡಿಲ್ಲ. ಇವತ್ತು 1:30 ಬಂದೆ.
ನಿನ್ನೆಯಿಂದ ಇವತ್ತರವರೆಗೂ ಫುಲ್ ರೆಸ್ಟ್ ಅಂತಲೇ ಹೇಳ್ಬೋದು. ಒಂದಿನ ಅಂದರೆ ನಿನ್ನೆ ನಾನು ಹೋದಾಗ 6:30 ಆಗಿತ್ತೇನೋ ಅಮ್ಮ ಮನೆಗೆ ಹೋದಾಗ. ಇವತ್ತು ಬಂದು ಇಲ್ಲಿವರೆಗೂ ಅಂದರೆ ಇವಾಗ ಟೈಮ್ ಬಂದು 6:30. ಒಂದಿನ ಲೆಕ್ಕ, ಏನು ಕೆಲಸನೂ ಮಾಡಿಲ್ಲ, ಕುಂತಿದ್ದ ಜಾಗದಲ್ಲೇ ಕುಂತಿರೋದು, ಅಲ್ಲೇ ತಿಂದಿರೋದು, ಎಲ್ಲ ಅಲ್ಲೇ. ಅಂದರೆ ಫುಲ್ ರೆಸ್ಟಲ್ಲಿದ್ದೆ. ಅಮ್ಮ ಮನೆಗೆ ಹೋದರೆ ಎಲ್ಲ ಅಮ್ಮನೇ ಮುಂದಕ್ಕೆ ಮಾಡಿಕೊಡ್ತಾರೆ ಬಿಸಿ ಬಿಸಿದು. ಇವತ್ತು ಅಷ್ಟೇ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ರೊಟ್ಟಿ ಮತ್ತು ಚಿಕನ್ ಕರಿ ಮಾಡಿದರು. ಅದನ್ನು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬಂದ್ವಿ. ತಿಂದಿದ್ದೆ 11:30 ಆಗಿತ್ತು. ತಿರ್ಗಾ ಇಲ್ಲಿ ಬಂದೇನು ಅಡುಗೆ ಮಾಡಲಿಲ್ಲ ನಾನು. ಹಸ್ಬೆಂಡ್ ಬೇಡ, ಇವಾಗಿನ ತಿಂದಿದ್ದೀವಿ ಅಲ್ವಾ, ಬೇಡ ಅಂತ ಹೇಳಿದ್ರು. ಹಾಗಾಗಿ ಅಡುಗೆ ಏನು ಮಾಡಿರಲಿಲ್ಲ. ಇವಾಗ ಸಂಜೆ ಆಯಿತು, ಇನ್ನು ಮಿಷಿನಿಗೆ ಬಟ್ಟೆ ಹಾಕಬೇಕಿತ್ತು. ಆಮೇಲೆ ಹಾಕೋಣ ಆಮೇಲೆ ಹಾಕೋಣ ಅಂದ್ಬಿಟ್ಟು ಇನ್ನೂ ಬಟ್ಟೆನೂ ಸಹ ಹಾಕಿಲ್ಲ. ಮಿಷಿನಿಗೆ ಬಟ್ಟೆ ಹಾಕಬೇಕು, ಹಾಗೆ ಸಂಜೆಗೆ ಅಡುಗೆ ಮಾಡಬೇಕು, ಬೇಗ ಬೇಗ ಅಡುಗೆ ಮಾಡಬೇಕು. ಇವಾಗ ಆಲ್ರೆಡಿ ಟೈಮ್ ಬಂದು 6:30. ಮಧ್ಯಾಹ್ನನೂ ತಿಂದಿಲ್ಲ ಅಲ್ವಾ, ಇವಾಗ ಸ್ವಲ್ಪ ಲೈಟಾಗಿ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗ್ತಿದೆ. ಫಟಾಫಟ ಅಂತ ಫಸ್ಟು ಮಿಷಿನಿಗೆ ಬಟ್ಟೆ ಹಾಕಿ ಆಮೇಲೆ ಅಡುಗೆ ಮಾಡೋಣ ಅಂತ. ಅಡುಗೆ ಬಂದುಬಿಟ್ಟು ಚಿಕನ್ ಏನು ಬೇಡ ಅಂತ, ಯಾಕಂದರೆ ನಿನ್ನೆ ಇವತ್ತು ಎಲ್ಲ ತಿಂದಿದ್ದೀವಲ್ಲ, ಹಾಗಾಗಿ ಇವಾಗ ಚಿಕನ್ ಏನು ಬೇಡ, ಎಗ್ ದಮ್ ಬಿರಿಯಾನಿ ಮಾಡು ಅಂತ ಹೇಳಿದ್ರು ಹಸ್ಬೆಂಡು. ಅದಕ್ಕೆ ಸರಿ ಆಯಿತು ಅಂತ ಹೇಳಿದ್ದೀನಿ. ಇವಾಗ ಫಸ್ಟು ಮಿಷಿನಿಗೆ ಬಟ್ಟೆ ಹಾಕ್ಬಿಟ್ಟು ಆಮೇಲೆ ಅಡುಗೆಗೆ ಹೋಗ್ತೀನಿ. ಹಾಗೆ ಇವತ್ತು ಬಿಗ್ ಬಾಸ್ದು ಲಾಸ್ಟ್ ಗ್ರ್ಯಾಂಡ್ ಫಿನಾಲೆ ಅಲ್ವಾ, ಅದನ್ನು ಸಹ ನೋಡ್ತಿದ್ದೀನಿ. ಅಡುಗೆನೂ ಮಾಡಬೇಕು, ಬೇಗ ಮುಗಿಸ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಬಂದು ಮಲ್ಕೊಂಬಿಟ್ಟಿದ್ದೆ, ಆಗಿಲ್ಲ. ಇವಾಗ ಹಾಗೆ ನೋಡ್ಕೊಂಡು ಟಿವಿ ನೋಡಿಕೊಂಡು ಫಸ್ಟ್ ಮಿಷಿನಿಗೆ ಬಟ್ಟೆ ಹಾಕ್ಬಿಡ್ತೀನಿ, ಆಮೇಲೆ ಟಿವಿ ನೋಡಿಕೊಂಡು ಹಾಗೆಯೇ ಅಡುಗೆಗೆಲ್ಲ ರೆಡಿ ಮಾಡಿಕೊಂಡು ಬೇಗ ಬೇಗ ಮಾಡಿಬಿಡ್ತೀನಿ. ಆವಾಗ ಕರೆಕ್ಟ್ ಆಗುತ್ತೆ, ಟಿವಿನೂ ನೋಡ್ದಂಗೆ ಆಗುತ್ತೆ, ನನ್ನ ಕೆಲಸನೂ ಆದಂಗೆ ಆಗುತ್ತೆ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಮಿಷಿನಿಗೆ ಬಟ್ಟೆ ಹಾಕಬೇಕು ಅಂತ ಹೇಳಿದ್ನಲ್ಲ, ಹಾಗಾಗಿ ಮಿಷಿನ್ಗೆ ಫಸ್ಟು ಬಟ್ಟೆನ ಹಾಕ್ತಿದ್ದೀನಿ. 2 ದಿನಕ್ಕೊಂದ್ಸಲಿ ನಾನು ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ಟು ಈ ಕಡೆ ಮೊಟ್ಟೆನೂ ಸಹ ಬೇಯಕ್ಕೆ ಇಟ್ಟಿದ್ದೀನಿ. ಮೊಟ್ಟೆ ಬೇಯ್ಕೊಂತು ಅಂದರೆ ಅಷ್ಟೊತ್ತಿಗೆ ನಾನು ಅಡುಗೆನೂ ಸಹ ಬೇಗ ಬೇಗ ರೆಡಿ ಮಾಡ್ಕೊಬೋದು. ಫಸ್ಟ್ ಮೊಟ್ಟೆ ಬೇಯಬೇಕಲ್ವ ಎಗ್ ದಮ್ ಬಿರಿಯಾನಿಗೆ, ಹಾಗಾಗಿ ಈ ಸೈಡು ಬಾಸುಮತಿ ರೈಸ್ನು ಸಹ ನಾನು ನೆನೆಸಿಟ್ಟಿದ್ದೀನಿ. ಮೊಟ್ಟೆ ಬೇಯೋಷ್ಟರಲ್ಲಿ ಇದನ್ನು ಸಹ ನೆಂದ್ಕೊಳ್ಳುತ್ತೆ, ಆ ಸೈಡು ರೈಸ್ ಮಾಡ್ಕೊಳ್ಳೋಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಹೇಳಿಬಿಟ್ಟು. ನನ್ನ ಹಸ್ಬೆಂಡ್ಗೆ ದಮ್ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಹೈದ್ರಾಬಾದ್ ಸ್ಟೈಲಲ್ಲಂತೂ ತುಂಬಾ ಇಷ್ಟ. ಅವ್ರು ಚಿಕನ್ ಬಿರಿಯಾನಿ ಇಲ್ಲಾಂದರೆ ಎಗ್ ಬಿರಿಯಾನಿ ಮಾಡು ಅಂತ ಕೇಳ್ತಾನೆ ಇರ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಮತ್ತು ಪುದೀನ ಸೊಪ್ಪೆಲ್ಲ ಖಾಲಿ ಆಗಿಬಿಟ್ಟಿತ್ತು, ಹಸ್ಬೆಂಡ್ ತೊಗೊಂಬಂದು ಕೊಟ್ಟರು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ. ಹಾಗೆ ಅಡುಗೆಗೂ ಸಹ ರೆಡಿ ಮಾಡ್ಕೊತಿದ್ದೀನಿ. ಏನೇನು ಬೇಕೋ ಎಲ್ಲ ಇಲ್ಲೇ ರೆಡಿ ಮಾಡಿ ಇಟ್ಕೊಂಬಿಡ್ತು ಅಂದರೆ ಹೋಗಿ ಬೇಗ ಬೇಗ ಫ್ರೈ ಮಾಡಿ ಬರ್ಬೋದು ಅಂತ. ಯಾಕಂದರೆ ಬಿಗ್ ಬಾಸ್ ಫಿನಾಲೆ ನಡೀತಿತ್ತಲ್ಲ, ಹಾಗಾಗಿ ಬಿಗ್ ಬಾಸ್ ನೋಡಬೇಕಿತ್ತು ನಾನು, ಅದಕ್ಕೋಸ್ಕರ ಅಂದ್ಬಿಟ್ಟು ಅಲ್ಲೇ ಕುತ್ಕೊಂಡು ಟಿವಿ ನೋಡಿಕೊಂಡು ಹಾಗೆ ಸೊಪ್ಪನ್ನು ಸಹ ಬಿಡ್ಸ್ಕೊತಿದ್ದೀನಿ. 2 in 1 ಅಂತ. ಈ ಕಡೆ ನಂಗೆ ಟಿವಿ ನೋಡ್ದಂಗೂ ಅನಿಸ್ಬೇಕು, ಈ ಕಡೆ ಅಡುಗೆಗೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ ಅಂತಲೂ ಅನ್ನಿಸ್ಬೇಕು, ಆ ರೀತಿ. ಇವಾಗ ಫಸ್ಟು ಕೊತ್ತಂಬರಿ ಪುದೀನನೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ಈರುಳ್ಳಿ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಕೊಂಡೆ ನಾನು ಅಲ್ಲೇ ಕುತ್ಕೊಂಡೇನೆ.
ಇಲ್ಲಿ ರೆಡಿ ಮಾಡ್ಕೊಂಡು ಹೋಯ್ತು ಅಂದರೆ ಅಲ್ಲಿ ಫಟ ಫಟ ಅಂತ ಬೇಗ ಬೇಗ ಮಾಡಿಬಿಡ್ಬೋದು. ಇವಾಗೆಲ್ಲ ರೆಡಿ ಮಾಡಿಕೊಂಡು ಇವಾಗ ಎಗ್ ದಮ್ ಬಿರಿಯಾನಿನ ಮಾಡ್ತಾಯಿದ್ದೀನಿ. ಮೊಟ್ಟೆನೂ ಸಹ ಬೆಂದಿತ್ತು, ರೈಸು ಸಹ ಮಾಡ್ಕೊಂಡಿದ್ದೆ. ಟಿವಿ ನೋಡ್ಕೊಂಡು ನೋಡಿಕೊಂಡೇ ಮಾಡಿಕೊಂಡೆ ಅಲ್ವಾ, ಹಾಗಾಗಿ ಬೇಗ ಬೇಗನೆ ಆಯಿತು. ನನಗೂ ಒಂಥರ ಸಮಾಧಾನ ಅನಿಸ್ತು, ಯಾಕಂದರೆ ನಾನು ಟಿವಿ ನೋಡಿದೆ, ನಾನು ಬಿಗ್ ಬಾಸ್ ನೋಡಿದೆ ಅಂತ. ಇವಾಗ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಇನ್ನು ಪುದೀನ ಕೊತ್ತಂಬರಿ ಲಾಸ್ಟ್ಗೆ ದಮ್ಮಿಗೆ ಸ್ವಲ್ಪ ಬೇಕಿತ್ತು, ಮೊದಲೇ ಸ್ವಲ್ಪ ಫ್ರೈಗೆ ಹಾಕಿದ್ದೆ. ಇನ್ನು ಲಾಸ್ಟ್ಗೆ ರೈಸೆಲ್ಲ ಹಾಕಿದ್ಮೇಲೆ ದಮ್ಮಿಗೆ ಅಂದ್ಬಿಟ್ಟು ಕಟ್ ಮಾಡ್ಕೊಂಡು ಇಟ್ಕೊಂಡೆ. ಇವಾಗ ಎಗ್ ಬಿರಿಯಾನಿ ರೆಡಿ ಆಯಿತು. ಸಖತ್ತಾಗಿರುತ್ತೆ ಇದು ಟೇಸ್ಟು. ನನ್ನ ಹಸ್ಬೆಂಡಿಗೆ ಈ ರೀತಿ ಎಲ್ಲ ಮಾಡಿಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಅವ್ರು ಯಾವಾಗಲೇ ಏನಾದರೂ ಮಾಡಲಿ, ಏನು ಮಾಡಲಿ ಅಂತ ಕೇಳ್ತು ಅಂದರೆ ಅವ್ರು ಹೇಳೋದೇ ದಮ್ ಬಿರಿಯಾನಿ ಮಾಡು, ದಮ್ ಬಿರಿಯಾನಿ ಮಾಡು ಅಂತ. ಇವಾಗ ಎಲ್ಲ ದಮ್ ಕಟ್ಬಿಟ್ಟು ಒಂದು ಭಾರವಾಗಿರುವಂಥ ವಸ್ತುನ ಇಟ್ಬಿಟ್ಟು ಒಂದು 15ರಿಂದ 20 ನಿಮಿಷ ದಮ್ ಕಟ್ಟಿದ್ರೆ ರೆಡಿ ಆಗುತ್ತೆ. ಯಾಕಂದರೆ ರೈಸ್ ಆಲ್ರೆಡಿ ನಾವು ಕುಕ್ ಮಾಡ್ಕೊಂಡಿರ್ತೀವಲ್ಲ, ದಮ್ ಕಟ್ಟಬೇಕು ಅಷ್ಟೇ. ನೋಡಿ, ಪಾತ್ರೆ ಒಂದು ಇರಲಿಲ್ಲ, ದಮ್ ಬಿರಿಯಾನಿ ಮಾಡೋಷ್ಟ್ರಲ್ಲಿ ಎಷ್ಟು ಪಾತ್ರೆ ಬಿದ್ದಿದೆ. ಇದು ಸ್ವಲ್ಪ ಕೆಲಸ ಜಾಸ್ತಿ, ಟೇಸ್ಟ್ ವೈಸ್ ಅಂತೂ ಚೆನ್ನಾಗಿರುತ್ತೆ. ಇವಾಗ ಒಂದು 20 ನಿಮಿಷ ಬಿಟ್ಟಿದ್ದೀನಿ. ನೋಡಿ ಏನು ಕಲರ್ಫುಲ್ಲಾಗಿ ಬಂದಿದೆ. ನಾನಿಲ್ಲಿ ಏನು ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡಲ್ಲ, ನ್ಯಾಚುರಲ್ ಕಲರಲ್ಲೇ ಮಾಡ್ತೀನಿ. ಕಲರ್ ಯೂಸ್ ಮಾಡೋದೇ ಇಲ್ಲ. ಚೆನ್ನಾಗಿ ಬಂದಿದೆ ಟೇಸ್ಟು. ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಡೀಟೇಲ್ಡ್ ರೆಸಿಪಿ. ಒಂದು ಸಲ ಹೋಗಿ ವಿಸಿಟ್ ಮಾಡಿ, ಒಂದು ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ಹೊಟ್ಟೆ ತುಂಬಾ ಹಶ್ವಾಗೋಗಿತ್ತು, ಯಾಕಂದರೆ ಮಧ್ಯಾಹ್ನ ಬೇರೆ ತಿಂದಿರಲಿಲ್ವಲ್ಲ, ಬೇಗ ಬೇಗನೆ ಊಟ ಮಾಡ್ಕೊಂಡ್ವಿ ಒಂದು 8 ಗಂಟೆ ಅಷ್ಟರಲ್ಲೆಲ್ಲ.
ಇವಾಗ ಊಟ ಎಲ್ಲ ಆಯಿತು. ಊಟ ಬಂದ್ಬಿಟ್ಟು ಎಗ್ ದಮ್ ಬಿರಿಯಾನಿ ಮಾಡಿದ್ನಲ್ಲ, ಅದೇ ಊಟ ಮಾಡ್ಕೊಂಡ್ವಿ. ಸ್ವಲ್ಪ ಫ್ರೂಟ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಇವಾಗ ಫ್ರೂಟ್ಸ್ ತರಕ್ಕೆ ಹೋಗಬೇಕು, ಯಾಕಂದರೆ ನಾಳೆಯಿಂದ ಮಂಡೇ ಅಲ್ವಾ, ಬ್ಯಾಕ್ ಟು ರೊಟೀನ್ ನನಗೆ. ಇವತ್ತೆಲ್ಲ ಬರೀ ರೆಸ್ಟ್ ಮಾಡಿಕೊಂಡೆ ಕಳೆದಿದ್ದಾಯ್ತು. ಇವಾಗ ಫಸ್ಟ್ ಹೋಗಿ ಫ್ರೂಟ್ಸ್ನ ತೊಗೊಬರ್ಬೇಕು. ನಾಳೆಯಿಂದ ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ಬೇಕಲ್ವ, ಹಾಗಾಗಿ ಇವಾಗ ಫ್ರೂಟ್ಸ್ ತರೋಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು ಯೂಶ್ವಲಿ ಫ್ರೂಟ್ಸ್ ತರಬೇಕು ಅಂದರೆ ಇಲ್ಲೇ ಹೋಗೋದು, ಯಾಕಂದರೆ ಎಲ್ಲ ಥರದ್ದು ಫ್ರೂಟ್ಸು ಸಿಗುತ್ತೆ, ಫ್ರೆಶ್ ಆಗಿರುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿಗೆ ಹೋಗ್ತೀನಿ ಫ್ರೂಟ್ಸ್ ತರೋಕ್ಕೆ. ಮಧ್ಯದಲ್ಲಿ ಏನಾದರೂ ಬೇಕು ಅಂದರೆ ಹಸ್ಬೆಂಡ್ ತೊಗೊಂಬರ್ತಾರೆ, ನಾನೇನಾದರೂ ಬಂತು ಅಂದರೆ ಇಲ್ಲಿಗೇ ಬರೋದು. ಫ್ರೂಟ್ಸ್ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಫ್ರೂಟ್ಸ್ ಏನಂತಂದ್ವಿ ಅಂದರೆ ಒಂದು ಅರ್ಧ ಕೆಜಿ ಗ್ರೇಪ್ಸು, ಸಪೋಟ ಮತ್ತು ದಾಳಿಂಬೆ ಹಣ್ಣು ಮತ್ತು ಆರೆಂಜು ಎಲ್ಲ ಅರ್ಧ ಅರ್ಧ ಕೆಜಿ ತೊಗೊಂಬಂದ್ವಿ. ಯಾಕಂದರೆ ಒಂದೇ ಥರ ಫ್ರೂಟ್ಸ್ನ ವಾರ ಪೂರ್ತಿ ಆಡೋಕ್ಕಾಗಲ್ವಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ತೊಗೊಂಬಂತು ಅಂದರೆ ಬೇಕಾದರೆ ಇನ್ನೂ ಬೇಕು ಅಂದರೆ ತೊಗೊಂಬರ್ಬೋದು ಅಂತ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.